ಆಮೇಲೆ ಬರಬೇಕು. ಹ್ಞೂ, ಹೊಲಕ್ಕೆ ಹೋಗಿ ಬರೋಣ.
ಜಿಲೇಬಿ, ನಿಪ್ಪಟ್ಟು, ಅವರದ್ದು. ಸರ ಪಕ್ಕ ಆಯ್ತು.
ನಾನು ಹಾಕಲ್ಲ.
ಇದು
ನೋಡು.
3000, 1500.
ನಮ್ಮ ರಿಷಿಗೆ ಏನಾರು ಒಂದು ಕೊಡಿಸ್ತೀನಿ ಆಟ ಸಾಮಾನು. ಆ ಬಾಲ್ ಅಂತೂ ಕೊಡ್ಸು.
ಎಲ್ಲಿಗೆ?
ಪ್ಯಾಕೆಟ್ ಫ್ರೀ ಮೇಡಮ್, 100 ರೂಪಾಯಿಗೆ ನಾಲ್ಕು ಪ್ಯಾಕೆಟ್.
ತಾತೀನಿ.
ಹೇಳಿ, 100 ರುಪೀಸ್ಗೆ ಫೋರ್ ಪ್ಯಾಕೆಟ್ಸ್. ಒಂದೇ ನಿಮಿಷ.
ಅವೇನು ರೇಟ್ ಅಂತ?
ಯಾವ?
ಸೈಡ್.
ತಗೊಳ್ಳೋದಾ? ಓ, ಮೂರು ತಗೊಳ್ಳೇಬೇಕಲ್ವಾ? ಒಂದು ತಗೊಳಕಲ್ಲ. ಬರೀ ಟಾಪ್ ಅಷ್ಟೇ. ಸಾಗರ್ ಸಿರ್ಗೆ ಹೋಗ್ತಾ ಹೋದು ಅಲ್ವಾ?
ರಿಷಿಗೆ ಏನಾರು ಒಂದು ಕೊಡ್ಸು. ನನಗೆ ಗೊತ್ತಿಲ್ಲಪ್ಪ, ನಾನೇ ನಿನ್ನೆ ಕೇಳ್ತೀನಿ.
ಹಲೋ ಹಾಯ್, ನಾನು ಕುಣಿಗಲ್ ಹುಡುಗಿ ಆಶಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಸೂಪರಾಗಿದ್ದೀನಿ. ಈ ಸಲ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕುಣಿಗಲಲ್ಲಿ ಅವರೇ ಬೇಳೆ ಮೇಳ ನಡೀತಿದೆ. ಅದೆಲ್ಲಪ್ಪ ಅಂದರೆ ನಕ್ಷತ್ರ ಪ್ಯಾಲೇಸಲ್ಲಿ ಡಿಪೋ ಎದುರುಗಡೆ. ನಾನು ತುಂಬ ಕಮ್ಮಿ ಇರುತ್ತೆ ಅವರೇ ಬೇಳೆ ಮೇಳ ಅಂತ ಹೋದೆ ಒಳಗಡೆ. ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಐಟಮ್ ಅಂತೂ ಫುಲ್ಲು ಕಾಸ್ಟ್ಲಿ ಗೈಸ್, ಕಮ್ಮಿನೇ ಇಲ್ಲ. ಈ ಬ್ಯಾಂಗಲ್ಸು 100 ರೂಪಾಯಿ, ಒಂದೊಂದು ಸರ ಕೇಳಿದ್ರೆ 3,500, 2,500. ಒಂದು ರೆಡಿಮೇಡ್ ಬ್ಲೌಸು ಸಹ ಕೇಳಿದರೆ 1,500. ಈ ಟಾಪ್ಗಳು ತುಂಬ ತೆಳ್ಳಗಿದ್ದಾವೆ, ಅಷ್ಟು ಚೆನ್ನಾಗಿಲ್ಲ ಕ್ವಾಲಿಟಿ. ಟಾಪ್ಗಳ ರೇಟು ಅಷ್ಟೇ 1,000 ರೂಪಾಯಿಗೆ ಎರಡು. ಸ್ಯಾರಿಗಳು ಅಷ್ಟೇ 3,000 4,000 ಹೇಳ್ತಾರೆ. ಬರೀ ಕೈಗೆ ಬ್ಯಾಂಗಲ್ಸು ಅಷ್ಟೇ 150 ರೂಪಾಯಿ ಇರೋದು 200-300 ರೂಪಾಯಿ ಹೇಳ್ತಾರೆ. ಮಕ್ಕಳು ಸಹ ಆಟ ಸಾಮಾನು ಇರ್ಬೋದು, ಯಾವುದೇ ಇರ್ಬೋದು, ತುಂಬ ದುಬಾರಿ ಐತೆ ಗೈಸ್. ನಾನು ಹೋಗಿ ನೋಡ್ಕೊಂಬಂದೆ, ತುಂಬ ದುಬಾರಿ ಐತೆ. ನೋಡ್ಬೋದು ಕಣ್ಣಿಂದ, ತಗೊಳ್ಳೋಕ್ಕಂತೂ ಆಗಲ್ಲ, ಅಷ್ಟು ದುಬಾರಿ ಐತೆ. ಇದು ಗೋಬಿ ಮಂಚೂರಿ ಮಾಡೋದು ತುಂಬ ಟೇಸ್ಟಾಗೈತೆ, ಇದನ್ನು ಮಾತ್ರ ನಾನು ತೊಗೊಂಡೆ. ಗೋಬಿ ಮಂಚೂರಿ ಮಾಡೋದು 100 ರೂಪಾಯಿ 4 ಪ್ಯಾಕೆಟು. ಮತ್ತು ಹಂಗೆ ರಾಗಿ ಗೋಟಿ, ಸರಿ ರಾಗಿ ಗೋಟಿ ತೊಗೊಂಡೆ, ಅದು 100 ರೂಪಾಯಿಗೆ 4 ಪ್ಯಾಕೆಟು. ಅದು ಪರವಾಗಿಲ್ಲ, ತಿನ್ನೋ ಐಟಮ್ ಸ್ವಲ್ಪ ಪರವಾಗಿಲ್ಲ. ಒಂದೊಂದು ಜಿಲೇಬಿನೂ ಗೈಸ್ 50 ರೂಪಾಯಿ ಒಂದು ಜಿಲೇಬಿ, 50 ರೂಪಾಯಿ ಒಂದು ಜಾಂಗೀರು. 150 ಗ್ರಾಮ್ಗೆ 250 ರೂಪಾಯಿ ಇದು ಬೇಳೆ, ಅವರೇ ಬೇಳೆ. ಅಪ್ಪ, ಇಷ್ಟು ದುಬಾರಿ ತೊಗೊಂಡು ತಿನ್ನೋಕ್ಕಾಗುತ್ತಾ? 100 ರೂಪಾಯಿ ಅವರೆಕಾಯಿ ಕೊಟ್ಟು ಮನೇಲೇ ಮಾಡ್ಕೊಂಡು ತಿನ್ಬೋದು. ಇಷ್ಟು ದುಬಾರಿ. ಸರಗಳೆಲ್ಲ 2,500, 3,000. ಒಂದು ಬೆಲೆ ನೋಡಿ ಶಾಕ್ ಮಾಡಿ ಬಂದುಬಿಡ್ಬೇಕು, ಅಷ್ಟು ರೈತೆ, ಸಖತ್ತು ದುಬಾರಿ ಐತೆ. ಇದು ಡ್ರೆಸ್ಸು 600 ರೂಪಾಯಿ ಅಂತೆ ಗೈಸ್. ಬರೀ ಟಾಪ್ 600 ರೂಪಾಯಿ, ಇದು 250 ರೂಪಾಯಿ ಕುಣಿಗಲಲ್ಲಿ. ಅಪ್ಪ ನೋಡಿ, ಇವೆಲ್ಲ ಎಷ್ಟು ದುಬಾರಿ ಐತೆ ಅಂತ ನೋಡಿ ಶಾಕ್ ಆಗೋಯ್ತು, ಇಷ್ಟು ದುಬಾರಿನ ಅಂತ. ಏನಾದ್ರು ತಿನ್ನೋಕ್ಕಾಗುತ್ತಾ? ಹೋಗಲಿ, ತಿನ್ನೋ ವಸ್ತುನಾದ್ರು ತಿನ್ಬೋದು. ಕಮ್ಮಿ ಅಂದರೆ ಒಂದು ಜಿಲೇಬಿ 50 ರೂಪಾಯಿ, ಒಂದು ಜಾಂಗೀರ್ 50 ರೂಪಾಯಿ, ಒಂದೊಂದು ಸ್ವೀಟು 50 ರೂಪಾಯಿ ಹೇಳ್ತಾರೆ. ಅಪ್ಪ ದೇವರೇ, ಕುಣಿಗಲ್ ಅವರೇ ಬೇಳ ಮಾಡಿದ್ದಾರೆ, ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಸ್ಲಿಪ್ಪರ್ ಮಾತ್ರ 150, 200. ಸ್ಲಿಪ್ಪರ್ ರೇಟ್ ಏನು ಜಾಸ್ತಿ ಇಲ್ಲ. ಮಕ್ಕಳು ಟೋಪಿನೂ 100 ರೂಪಾಯಿ, ಅದೇನು ಜಾಸ್ತಿ ಇಲ್ಲ. ಇನ್ನು ಮಿಕ್ಕಿದ್ದೆಲ್ಲ ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಹೋಗಿ ಒಂದು ಸಲ ವಿಸಿಟ್ ಮಾಡ್ಕೊಂಬನ್ನಿ. ಇವತ್ತು ಮತ್ತು ನಾಳೆ 2 ದಿನ ಇರುತ್ತೆ. ತೊಗೊಳಕ್ಕಾಗ್ದಿದ್ರೆ ಹೋಗಿ ನೋಡ್ಕೊಂಡು ಖುಷಿ ಪಡಬೇಕಲ್ಲ, ಹೋಗಿ ನೋಡ್ಕೊಂಬನ್ನಿ. ಇವತ್ತು ಮತ್ತು ನಾಳೆ ಎರಡೇ ದಿನ ಇರೋದು ಕುಣಿಗಲ್ ಅವರೇ ಬೇಳೆ.